ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಎಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಇವತ್ತು ನಾವು ನಿಟ್ಟೋಟದಲ್ಲಿ ಹಾದನು ಬಿಟ್ಟೆ ಮಂಡಲಿಯಲ್ಲಿ ಈ ಪದ್ಯದ ಸಾರಾಂಶವನ್ನು ನೋಡೋಣ. ये पोयम का सारांश आज की इस वीडियो में देखेंगे। पोयम देखिए। ಕಡೆಗೆ ಹಾಯುವ ಕಂಡಲಿ ಬಲ ಕಡಲ ಮನವಿ ಸಾಡಲಾರದು ಒಡಲು ವಿಡಿದರಲೇನ ಕಾಣಲು ಬಾರದದ್ಭುತವ ಪೊಡವಿಯೊಂದೋ ಮೋಹರವನಿಂದ ರೋಡನೆ ಕಾದವನಾವನಾತನೆ ಮೋಡನು ಶಿವ ಶಿವ ಕಾದಿಗಿಳಿದೆವು ಬಾಲಕನಮು ಎಂದೇ. इसका ಸಾರಾಂಶ देखिए। ಈ ಪದ್ಯಭಾಗವನ್ನು ಕುಮಾರವ್ಯಾಸನು ರಚಿಸಿರುವ ನಿಟ್ಟೋಟದಲ್ಲಿ ಹಾದನು ಬಿಟ್ಟ ಮಂಡಲಿಯಲ್ಲಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಯುದ್ಧ ಭೂಮಿಯಲ್ಲಿ ಕೌರವನ ಸೈನ್ಯವನ್ನು ಕಂಡು ಹೆದರಿದ ಉತ್ತರ ಕುಮಾರನ ಮನಸ್ಸಿನಲ್ಲಿ ಉಂಟಾದ ಭಾವನೆಗಳನ್ನು ಕುಮಾರವ್ಯಾಸನು ಬಹಳ ಸೊಗಸಾಗಿ ಈ ಪದ್ಯಭಾಗದಲ್ಲಿ ವರ್ಣಿಸಿದ್ದಾರೆ. ಕಣ್ಣು ಹಾಯಿಸಿದಷ್ಟು ದೂರವೂ ಕೌರವನ ಸೈನ್ಯವೇ ಕಾಣುತ್ತಿದೆ. ಇಂತಹ ಸಾಗರದಂತಹ ಸೈನ್ಯದ ವಿರುದ್ಧ ನಾನು ಹೋರಾಡಿ ಗೆಲ್ಲಲು ಸಾಧ್ಯವೇ ಎಂದು ಉತ್ತರ ಕುಮಾರನು ತನ್ನೊಳಗೆ ಪ್ರಶ್ನಿಸಿಕೊಳ್ಳುತ್ತಾನೆ. ಈ ದೇಹದಲ್ಲಿ ಪ್ರಾಣ ಉಳಿದಿದ್ದರೆ ಬದುಕಿನಲ್ಲಿ ಮುಂದೆ ಬರುವ ಅದ್ಭುತಗಳನ್ನು ಕಾಣಬಹುದು. ಈ ಭೂತಾಯಿಯೇ ಹೆತ್ತಂತಿರುವ ಈ ಸೈನ್ಯದ ವಿರುದ್ಧ ಹೋರಾಡಿ ಗೆಲ್ಲಲು ಆ ಶಿವನಿಂದ ಮಾತ್ರ ಸಾಧ್ಯ. ನನ್ನಿಂದ ಈ ಸೈನ್ಯವನ್ನು ಎದುರಿಸಲು ಆಗದು ಎಂದು ಕೈಚೆಲ್ಲಿ ಕೌರವನ ಸೈನ್ಯಗೊಂದು ನಮಸ್ಕಾರ ಹೇಳಿದ ಉತ್ತರ ಕುಮಾರ ಯುದ್ಧ ಭೂಮಿಯಿಂದ ಹಿಂತಿರುಗಿ ಹೋಗಲು ನಿರ್ಧರಿಸುತ್ತಾನೆ. ये फर्स्ट पैराग्राफ का सारांश है, समरी है। देखिए, ಫಸ್ಟ್ ಪದ್ಯದ ಸಮರಿ. ಈಗ ನೆಕ್ಸ್ಟ್ ಪದ್ಯವನ್ನು ನೋಡೋಣ. Second paragraph. ಯದೋರ್ಜನ ನಗುತ್ತ ರಥವನ್ನು ಮುಂದೆ ನಾಲ್ಕೋಡಿಯ ನೂಕಲು ಕೊಂದನೆ ಸಾರಥಿಯೆನ್ನುತ ಸವರಿಸಿ ಮುಂಜೆರಗ ಒಂದು ಮೆಲ್ಲನೆ ರಥದ ಹಿಂದಕ್ಕೆ ನಿಂದು ಧುಮುಕಿದನು ಬದುಕಿದೆ ನೆಂದು ನಿಟ್ಟೋಟದಲ್ಲಿ ಹಾದನು ಬಿಟ್ಟೆ ಮಂಡಲಿಯಲ್ಲಿ. ಈ ಪದ್ಯದ ಸಾರಾಂಶ ನೋಡ್ರಿ. ಈ ಪದ್ಯ ಭಾಗವನ್ನು ಕುಮಾರವ್ಯಾಸನು ರಚಿಸಿರುವ ನಿಟ್ಟೋಟದಲ್ಲಿ ಹಾದನು ಬಿಟ್ಟ ಮಂಡಲಿಯಲ್ಲಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಉತ್ತರ ಕುಮಾರನು ಕೌರವನ ಸೈನ್ಯಕ್ಕೆ ಹೆದರಿ ಯುದ್ಧ ಭೂಮಿಯಿಂದ ಓಡಿಹೋದ ಸಂಗತಿಯನ್ನು ಕುಮಾರವ್ಯಾಸನು ಇಲ್ಲಿ ಬಹಳ ಸ್ವಾರಸ್ಯಕರವಾಗಿ ವಿವರಿಸಿದ್ದಾನೆ.
ಯುದ್ಧಭೂಮಿಯಲ್ಲಿ ಕೌರವನ ಸೈನ್ಯವನ್ನು ಕಂಡು ಹೆದರಿದ ಉತ್ತರ ಕುಮಾರನು ಯುದ್ಧಭೂಮಿಯಿಂದ ಹಿಂದೆ ಸರಿಯಲು ನಿರ್ಧರಿಸಿ ಅರ್ಜುನನಿಗೆ ರಥವನ್ನು ಹಿಂದಕ್ಕೆ ತಿರುಗಿಸಲು ಹೇಳುತ್ತಾನೆ. ಆದರೆ ಅರ್ಜುನನು ರಥವನ್ನು ಹಿಂದೆ ತಿರುಗಿಸುವ ಬದಲು ಕೌರವರ ಸೈನ್ಯದ ಕಡೆಗೆ ನಡೆಸುತ್ತಾನೆ. ಇದರಿಂದ ಗಾಬರಿಗೊಂಡ ಉತ್ತರ ಕುಮಾರ ಈ ಸಾರಥಿಯು ನನ್ನನ್ನು ಕೊಂದು ಬಿಡುತ್ತಾನೆ ಎಂದುಕೊಳ್ಳುತ್ತಾ ರಥದ ಹಿಂದೆ ಬಂದು ಕೆಳಗೆ ಧುಮುಕುತ್ತಾನೆ. ನಂತರ ಬದುಕಿದೆಯಾ ಬಡ ಜೀವವೇ ಎಂದು ಒಂದೇ ಉಸಿರಿಗೆ ಯುದ್ಧ ಭೂಮಿಯಿಂದ ಓಡಲು ಪ್ರಾರಂಭಿಸುತ್ತಾನೆ. ತಲೆಯಲ್ಲಿದ್ದ ಕಿರೀಟ ಬಿದ್ದು ಕೂದಲು ಕೆದರಿದ್ದರೂ ಸಹ ತಾನೊಬ್ಬ ಯುವರಾಜ ಎಂಬುದನ್ನು ಅರಿವೇ ಇಲ್ಲದಂತೆ ದಿಕ್ಕೆಟ್ಟು ಓಡುತ್ತಾನೆ. ಹೀಗೆ ಉತ್ತರ ಕುಮಾರನ ಹೇಡಿತನವನ್ನು ಕವಿ ಈ ಪದ್ಯದಲ್ಲಿ ಕಣ್ಣಿಗೆ ಕಾಣುವಂತೆ ಚಿತ್ರಿಸಿದ್ದಾರೆ. ಇದು ಸೆಕೆಂಡ್ ಪ್ಯಾರಾಗ್ರಾಫ್ದು ಸಾರಾಂಶ. ये सेकेंड पैराग्राफ का पोएम का सारांश है। देखिए, अब हम थर्ड पैराग्राफ और उसका सारांश देखेंगे। ಮನದೊಳಲೊಡೆವಂತೆ ನಗುತ್ತಾ ಅರ್ಜುನನು ಗಜ್ಜರಿ ನೆಲವು ಸಭೆಯಲ್ಲಿ ವನಜಮುಖಿಯರ ಮುಂದೆ ಸೊರಹಿದೆ ಬಾಯಿಗೆ ಬಂದಂತೆ ಅನುವರದೊಳನಾಯುತ್ತ ರಿಪುವ ಹಿನಿಯ ನೀರಿಯದೆ ನಾಡನರಿಯು ಲೇನಗೆ ನೀ ಹಲುಗಿರಿಯೆ ಬಿಡುವೆನೆ ಕಾದ ನಡಿ ಎಂದು. इसका ಸಾರಾಂಶ ದೇಖೆಂಗೆ. ಈ ಪದ್ಯಭಾಗವನ್ನು ಕುಮಾರವ್ಯಾಸನು ರಚಿಸಿರುವ ನಿಟ್ಟೋಟದಲ್ಲಿ ಹಾಯ್ದನು ಬೆಟ್ಟ ಮಂಡಳಿಯಲ್ಲಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಯುದ್ಧ ಭೂಮಿಯಲ್ಲಿ ಕೌರವನ ಸೈನ್ಯವನ್ನು ಕಂಡು ಹೆದರಿದ ಉತ್ತರ ಕುಮಾರನು ರಣಭೂಮಿ ಬಿಟ್ಟು ಓಡಿಹೋಗುವಾಗ ಬೃಹನ್ನಳೆಯ ವೇಷದಲ್ಲಿದ್ದ ಅರ್ಜುನನು ಉತ್ತರನನ್ನು ಯುದ್ಧ ಮಾಡುವಂತೆ ಪ್ರೇರೇಪಿಸುವ ಸನ್ನಿವೇಶವನ್ನು ಕವಿ ಕುಮಾರವ್ಯಾಸರು ಈ ಪದ್ಯದಲ್ಲಿ ಚೆನ್ನಾಗಿ ಕಟ್ಟಿಕೊಟ್ಟಿದ್ದಾರೆ. ಉತ್ತರನು ಯುದ್ಧಭೂಮಿ ಬಿಟ್ಟು ಹೇಡಿಯಂತೆ ಓಡುತ್ತಿರುವ ದೃಶ್ಯ ಕಂಡು ಅರ್ಜುನನಿಗೆ ನಗು ಬರುತ್ತದೆ. ಆದರೆ ಅವನು ಅದನ್ನು ತೋರಗೊಡದೆ ಉತ್ತರನನ್ನು ಕುರಿತು, ಎಲೈ ಉತ್ತರನೇ, ಸಭೆಯಲ್ಲಿ ಸಖಿಯರ ಮುಂದೆ ಬಾಯಿಗೆ ಬಂದಂತೆ ಮಾತನಾಡಿ ನಿನ್ನ ಪೌರುಷದ ಬಗ್ಗೆ ಜಂಬ ಕೊಂಡೆಯಲ್ಲ, ಈಗ ಈ ಯುದ್ಧಭೂಮಿಗೆ ಬಂದ ತಕ್ಷಣ ನಿನಗೇನಾಯಿತು ಎಂದು ಪ್ರಶ್ನಿಸುತ್ತಾನೆ. ಹಾಗೆಯೇ ಶೌರ್ಯದಿಂದ ಶತ್ರು ಸೈನ್ಯವನ್ನು ಎರಿಯದೆ ಹೀಗೆ ನಾಡನರಿಯಂತೆ ಹೆದರಿ ಓಡಿಹೋಗಲು ಪ್ರಯತ್ನಿಸುತ್ತಾರೆ. ನಾನು ಬಿಡುವೆನೇ? ನಡೆ, ಹೋರಾಡು ಎಂದು ಉತ್ತರನನ್ನು ಒತ್ತಾಯಿಸುತ್ತಾನೆ. ಹೀಗೆ ಕೌರವನ ಸೈನ್ಯ ಕಂಡು ಹೆದರಿ ಪಲಾಯನ ಮಾಡುತ್ತಿದ್ದ ಉತ್ತರ ಕುಮಾರನನ್ನು ಅರ್ಜುನನು ತಡೆದು ನಿಲ್ಲಿಸುವ ಪ್ರಯತ್ನವನ್ನು ಪದ್ಯದಲ್ಲಿ ಕವಿ ಕುಮಾರವ್ಯಾಸನು ಸೊಗಸಾಗಿ ಕಟ್ಟಿಕೊಟ್ಟಿದ್ದಾರೆ. ಇದು ನಿಮ್ಮ ಮೂರನೇ ಪದ್ಯ ಭಾಗದ ಸಾರಾಂಶ, थर्ड पैराग्राफ का समरी है। देखिए, अब नेक्स्ट फोर्थ पैराग्राफ और उसकी समरी देखेंगे। ದೂರದೊಳೊಡೆದ ಪಾತಕವ ಭೂ ಸುರರು ಕಳದ ಪರಮೇಶ್ವಧವ ಧಣಿಯಲ್ಲಿ ಪ್ರತ್ಯಕ್ಷವಾಗಿಯೇ ಮಾಡಬಹುದೆಮಕೆ ಸುರರು ಸತಿಯರೊಳಮೆಮಗೆ ಮಮ್ಮರಮನೆಯ ನಾರಿಯರೇ ಸಾಕೆ ಮರಸುತ್ತನವಮರೆಗಿಂದ್ರ ಪದವಿಯು ಬಿಟ್ಟ ಕಳುಹಿಂದ. ಈ ಪೊಯಮ್ದ ಸಾರಾಂಶ ನೋಡ್ರಿ, ಪದ್ಯದ ಸಾರಾಂಶ. ಈ ಪದ್ಯ ಭಾಗವನ್ನು ಕುಮಾರವ್ಯಾಸನು ರಚಿಸಿರುವ ನಿಟ್ಟೋಟದಲ್ಲಿ ಹಾದನು ಬಿಟ್ಟ ಮಂಡಳಿಯಲ್ಲಿ ಎಂಬ ಪದ್ಯದಿಂದ ಆರಿಸಲಾಗಿದೆ. ಯುದ್ಧ ಭೂಮಿಯಿಂದ ಓಡಿ ಹೋಗುತ್ತಿರುವ ಉತ್ತರ ಕುಮಾರನನ್ನು ತಡೆದ ಅರ್ಜುನನು ಅವನಿಗೆ ಯುದ್ಧ ಮಾಡುವಂತೆ ಎಷ್ಟೋ ಮನವೊಲಿಸಿದರೂ ಸಹ ಉತ್ತರ ಕುಮಾರನು ತನ್ನದೇ ಸಮರ್ಥನೆಯ ಮೂಲಕ ಯುದ್ಧ ಭೂಮಿಯಿಂದ ಹೊರಹೋಗಲು ಪ್ರಯತ್ನಿಸುವ ಸಂಗತಿಯನ್ನು ಕುಮಾರವ್ಯಾಸನು ಇಲ್ಲಿ ಬಹಳ ಸ್ವಾರಸ್ಯಕರವಾಗಿ ವಿವರಿಸಿದ್ದಾನೆ. ಮೊದಲಿಗೆ ಯುದ್ಧ ಭೂಮಿಯಿಂದ ಓಡಿ ಹೋದರೆ ಪಾಪ ಬರುತ್ತದೆ ಎಂದು ಅರ್ಜುನನು ಉತ್ತರನನ್ನು ಹೆದರಿಸಲು ಪ್ರಯತ್ನಿಸುತ್ತಾನೆ. ಅದಕ್ಕೆ ಉತ್ತರನು ಬ್ರಾಹ್ಮಣರು ಯಜ್ಞ ಯಾಗಾದಿಗಳನ್ನು ಮಾಡಿ ಆ ಪಾಪವನ್ನು ಕಳೆಯಬಲ್ಲರು. ಹಾಗಾಗಿ ನನಗೆ ಪಾತಾಳದ ಭಯವಿಲ್ಲ ಎನ್ನುತ್ತಾನೆ. ಯುದ್ಧದಲ್ಲಿ ಸತ್ತು ಯಾಗದ ಫಲವನ್ನು ಪಡೆಯುವ ಬದಲು ಬದುಕಿದ್ದರೆ ಭೂಮಿಯಲ್ಲೇ ಅಶ್ವಮೇಧ ಯಾಗವನ್ನು ಮಾಡಬಹುದು ಎಂದು ಹೇಳುತ್ತಾನೆ. ಆದರೆ ಪ್ರಯತ್ನ ಬಿಡದ ಅರ್ಜುನ ಯುದ್ಧ ಮಾಡಿ ಗೆದ್ದರೆ ನಿನಗೆ ಸುರರ ಸತಿಯರು, ಇಂದ್ರ ಪದವಿ ಸಿಗುತ್ತದೆ ಎಂದು ಉತ್ತರನನ್ನು ಉತ್ತೇಜಿಸುತ್ತಾನೆ. ಆಗ ಉತ್ತರನು ನನಗೆ ಸುರರ ಸತಿಯರು ಬೇಡ, ನಮ್ಮ ಅರಮನೆಯ ನಾರಿಯರೇ ನಮಗೆ ಸಾಕು, ಈಗ ಇರುವ ಅರಮನೆಯ ಪದವಿಯಲ್ಲೇ ನನಗೆ ತೃಪ್ತಿಯಿದೆ. ನನಗೆ ಯಾವ ಇಂದ್ರ ಪದವಿಯೂ ಬೇಡ, ನನ್ನನ್ನು ಇಲ್ಲಿಂದ ಹೋಗಲು ಬಿಡು ಎಂದು ಅರ್ಜುನನಿಗೆ ಹೇಳುತ್ತಾನೆ. ಹೀಗೆ ಯುದ್ಧದಿಂದ ಹಿಂದೆ ಸಾರಿ ಸರಿಯಲು ತನ್ನದೇ ಆದ ಸಮರ್ಥನೆಯನ್ನು ಉತ್ತರವನ್ನು ನೀಡುತ್ತಾನೆ. ಇದು ನಿಮ್ಮ ನಾಲ್ಕನೇ ಪದ್ಯದ ಸಾರಾಂಶ ಇದೆ ನೋಡ್ರಿ. ಇದು ನಿಮ್ಮ ನಿಟ್ಟೋಟದಲ್ಲಿ ಹಾದನು ಬಿಟ್ಟ ಮಂಡಳಿಯಲ್ಲಿ ಪದ್ಯದ ಸಾರಾಂಶಗಳು. I hope ಇದು ನಿಮಗೆ ಸಹಾಯವಾಗಿರಬಹುದು. ಧನ್ಯವಾದಗಳು. Thank you.